Hi friends, welcome back to Hema Lifestyle 28 ಅಂತ ಹೇಳ್ತಾ ನನ್ನ ಇವತ್ತಿನ ಒಂದು ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ, ನಾವಿಲ್ಲಿ ಒಂದು ಬದನೆಕಾಯಿ ಹಸಿ ಗೊಜ್ಜನ್ನು ಹೇಗೆ ಮಾಡೋದು ಅಂತ ನೋಡೋಣ. ಮೊದಲು ನಾನಿಲ್ಲಿ ಎರಡು ಬದನೆಕಾಯನ್ನು ತೊಗೊಂಡಿದ್ದೀನಿ. ಚೆನ್ನಾಗಿ ಅದನ್ನು ತೊಳ್ಕೊಂಡು ಬಟ್ಟೆನಲ್ಲಿ ಒರೆಸಿ ಅದನ್ನು ಸುಡೋಕ್ಕಿಟ್ಟಿದ್ದೀನಿ ಸ್ಟೌವಲ್ಲಿ. ಸೊ ಒಲೆ ಇತ್ತು ಅಂತಂದರೆ ಒಲೆನಲ್ಲಿ ಸುಟ್ಟರೆ ಕೆಂಡದಲ್ಲಿ ಸಖತ್ತಾಗಿರುತ್ತೆ, ಸ್ಟೌಗಿಂತ ತುಂಬ ಚೆನ್ನಾಗಿ ಬೇಯುತ್ತೆ. ಸೊ ಹಾಗಾಗಿ ಸ್ವಲ್ಪ ಕಪ್ಪು ಬಣ್ಣ ಬರೋವರೆಗೂ ನಾನಿಲ್ಲಿ ಚೆನ್ನಾಗಿ ಸುಡೋಣ ಅಂತ ಹೇಳಿ ಸ್ಟೌವಲ್ಲೇ ಸುಡ್ತಾಯಿದ್ದೀನಿ. ಮತ್ತು ನೆಕ್ಸ್ಟ್ ಏನಪ್ಪ ಅಂತಂದರೆ ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ ಮತ್ತು ಬೆಳ್ಳುಳ್ಳಿ ಕೂಡ ತೊಗೊಂಡಿದ್ದೀನಿ. ಅದನ್ನು ಕೂಡ ಸ್ಟೌವಲ್ಲೇ ಚೆನ್ನಾಗಿ ಕಪ್ಪು ಬಣ್ಣ ಬರೋವರೆಗೂ ನಾನು ಸುಟ್ಕೋತಾ ಇದ್ದೀನಿ. ನಂತರ ಏನಪ್ಪ ಮಾಡ್ತೀನಿ ಅಂದರೆ ಸ್ವಲ್ಪ ಒಂದು ಬಟ್ಲಲ್ಲಿ ನೀರು ತೊಗೊಂಡು ಅದಕ್ಕೆ ಒಂದು ನಿಂಬೆಹಣ್ಣಿನ ಗಾತ್ರದಷ್ಟು ಹುಣಸೆ ಹಣ್ಣನ್ನು ಹಾಕ್ತೀನಿ. ಹುಣಸೆ ಹಣ್ಣು ಹಾಕ್ಕೊಂಡು ಚೆನ್ನಾಗಿ ನೆನಿಲಿ ಅಂತ ಹೇಳಿ ಬಿಟ್ಟಿದ್ದೀನಿ. ಹಾಗೆ ಅದನ್ನು ನಂತರ ಏನಪ್ಪ ಅಂದರೆ ಇಲ್ಲೆಲ್ಲ ಇದೆಲ್ಲ ಮಾಡಿಕೊಂಡು ಇದನ್ನು ಯಾಕೆ ಮಾಡ್ತಿದ್ದೀನಿ ಅಂತಂದರೆ ನಾನಿವತ್ತು ನನಗೆ ತುಂಬ ಹಲ್ಲುನೋವಿತ್ತು. ಒಂದು ವೀಕಿಂದ ತುಂಬ ಟ್ಯಾಬ್ಲೆಟ್ಸ್ ಎಲ್ಲ ತೊಗೊಂಡಿದ್ದೆ ಹಲ್ಲುನೋವು ಅಂತ. ನಾನು ಒಂದು ವಾರ ಆದರೂ ನನಗಿನ್ನೂ ನಿಜ ಹೇಳಬೇಕಂದ್ರೆ ಕಡಿಮೆ ಆಗಿಲ್ಲ. ಆದ್ರೂ ನನಗೆ ಬಾಯಿ ಟೇಸ್ಟೇ ಕೊಡ್ತಾಯಿಲ್ಲ ಏನು ತಿಂದ್ರೂ. ಆದರೂ ನಮ್ಮ ಮನೆಯವ್ರ ಪಾಪ ಗೋಬಿ ಎಲ್ಲ ತಂದುಕೊಟ್ಟಿದ್ರು, ನನಗೆ ಅದು ಕೂಡ ಟೇಸ್ಟ್ ಕೊಟ್ಟಿಲ್ಲ. ಯಾಕೋ ಇವತ್ತು ನಮ್ಮ ಅಮ್ಮನ ನೆನಪು ತುಂಬ ಆಗ್ತಿತ್ತು ನನಗೆ. ಮನಸ್ಸಿಗೆ ಬೇಜಾರಾಗ್ಬೋದು, ಅದು ದೇಹಕ್ಕೆ ನೋವಿರ್ಬೋದು, ಮನಸ್ಸಿನ ನೋವೇ ಇರ್ಬೋದು. ಅದು ಏನಿರುತ್ತೆ ಅಂತಂದರೆ ಆವಾಗ ನಮ್ಮ ಹೆತ್ತವರು, ನಮ್ಮ ತಂದೆ ತಾಯಿಗಳು ನಮಗೆ ತುಂಬ ಬೇಗ ನೆನಪಾಗ್ಬಿಡ್ತಾರೆ. ನೋವು ಜಾಸ್ತಿ ಆದಾಗ ಅವರೆಲ್ಲ ತುಂಬ ಬೇಗ ಬೇಗ ನೆನಪಾಗ್ಬಿಡ್ತಾರೆ ನಮಗೆ. ಬೇರೆ ಟೈಮಲ್ಲಿ ಸ್ವಲ್ಪ ಕಡಿಮೆನೇ ಇರುತ್ತೆ. ಹಲ್ಲು ನೋವು ತಡೆಯೋಕ್ಕಾಗಲ್ಲ, ನಿಮಗೆ ಗೊತ್ತಿರುತ್ತೆ. ಹಾಗಾಗಿ ಒಂದು ವೀಕಿಂದ ಟ್ಯಾಬ್ಲೆಟ್ಸ್ ಎಲ್ಲ ತೊಗೊಂಡಿದ್ನಲ್ಲ, ತುಂಬ ಪೇಯ್ನ್ ಇತ್ತು ನನಗೆ ಹಲ್ಲು, ಊಟ ಕೂಡ ಸೇರ್ತಿರ್ಲಿಲ್ಲ ನನಗೆ. ಅದಕ್ಕೆ ಇದನ್ನು ಮಾಡೋಣ, ನಮ್ಮಮ್ಮ ಮಾಡ್ತಿದ್ರಲ್ವ ಸಖತ್ತಾಗಿರ್ತಿತ್ತು ಅಂತ ಶುರು ಮಾಡಿಕೊಂಡೆ. ಮತ್ತು ನಾನಿಲ್ಲಿ ಏನು ಮಾಡಿದೆ ಅಂದರೆ ಒಂದು 2 ಸ್ಪೂನಷ್ಟು ಜೀರಿಗೆ ತೊಗೊಂಡಿದ್ದೀನಿ. 2 ಸ್ಪೂನಷ್ಟು ಜೀರಿಗೆ ತೊಗೊಂಡು ಅದನ್ನು ಕೂಡ ಜೀರಿಗೆ ಮತ್ತು 1 ಸ್ಪೂನಷ್ಟು ಮೆಣಸನ್ನು ತೊಗೊಂಡು ಅದು ಪುಡಿ ಮಾಡಿ ಇಟ್ಕೊಂಡೆ. ಜೊತೆಗೆ ನೋಡಿ ಇಲ್ಲಿ ಒಂದು ಟೊಮೊಟೊ ಕೂಡ ಎತ್ಕೊಂಡಿದ್ದೀನಿ. ಟೊಮೊಟೊನು ತೊಳ್ಕೊಂಡು ಅದನ್ನು ಇಲ್ಲಿ ಸುಡ್ತಿದ್ದೀನಿ. ನೋಡಿ ಎಷ್ಟು ಕಪ್ಪಗೆ ಬಂದಿದೆ ಕಲರು, ಆದರೂ ಅದು ಒಳಗಡೆ ಬೇಯಲಿ ಅಂತೇಳಿ ನಾನು ಚೆನ್ನಾಗಿ ಸುಡ್ತಿದ್ದೀನಿ. ನೋಡಿ ಜೀರಿಗೆ ಮೆಣಸೆಲ್ಲ ಪುಡಿ ಮಾಡಿ ಇಟ್ಕೊಂಡು ಅದಕ್ಕೆ ಹಾಕ್ಕೊಂಡೆ. ಮತ್ತು ಸುಟ್ಟಿರೋಂಥ ಹಸಿಮೆಣ್ಸಿನ್ಕಾಯಿ ಮತ್ತು ಬೆಳ್ಳುಳ್ಳಿ ಅದನ್ನು ಕೂಡ ಅದಕ್ಕೆ ಹಾಕ್ಕೊಂಡು ಕೊತ್ತಂಬರಿ ಸೊಪ್ಪು ಸ್ವಲ್ಪ ಆಗೋಯ್ತು, ಇನ್ನೊಂದು ಚೂರು ಕೊತ್ತಂಬರಿ ಸೊಪ್ಪಿದ್ದರೆ ಚೆನ್ನಾಗಿರ್ತಿತ್ತು, ಸ್ವಲ್ಪನೇ ಇತ್ತು ಮನೆಯಲ್ಲಿ. ಸರಿ ಅದಕ್ಕೆ ಫಸ್ಟೇ ಹಾಕ್ಬಿಟ್ಟೆ, ಸ್ವಲ್ಪ ಸ್ಮ್ಯಾಶ್ ಮಾಡಿದ್ರೆ ಚೆನ್ನಾಗಿ ಸ್ಮೆಲ್ಲೆಲ್ಲ ಬರ್ತಿರುತ್ತೆ ಅಂದ್ಬಿಟ್ಟು. ನೆನೆಸಿರೋಂಥ ಹುಣಸೆಹಣ್ಣು ಕೂಡ ನೀಟಾಗಿ ಅದನ್ನೆಲ್ಲ ಸಿಪ್ಪೆ ಎಲ್ಲ ತೆಕ್ಕೊಂಡು ಅದನ್ನು ಹಾಕಿದ್ದೀನಿ. ಹುಣಸೆ ರಸ ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೋತಾ ಇದ್ದೀನಿ. ಇಲ್ಲಿ ಕೈಯಲ್ಲಿ ಮಾಡಿದ್ರೆ ಸಖತ್ ಕೈಯೆಲ್ಲ ಉರಿ ಬಂದುಬಿಡುತ್ತೆ, ಸ್ಮ್ಯಾಶರೇ ಬೆಸ್ಟು ಅಂದ್ಬಿಟ್ಟು ನಾನು ಅದಕ್ಕೆ ಲೋಟದಲ್ಲಿ ಮಾಡಿದೆ. ಸ್ಮ್ಯಾಶರೆಲ್ಲೋ ಇಟ್ಬಿಟ್ಟಿದ್ದೀನಿ, ಅದು ಕೂಡ ಸಿಗ್ತಿಲ್ಲ ನನಗೆ. ಹಾಗಾಗಿ ನಾನು ಇದರಲ್ಲೇ ಮಾಡ್ತಿದ್ದೀನಿ. ತುಂಬ ನೋಡಿ ನುಣ್ಣಗೆ ಮಾಡ್ಕೊಂಡಿದ್ದೀನಿ. ಮಿಕ್ಸಿಗೆಲ್ಲ ಹಾಕ್ಕೊಂಡ್ರೆ ಚೆನ್ನಾಗಿರಲ್ಲ, ನಿಮಗೂ ಕೂಡ ಗೊತ್ತಿರುತ್ತೆ. ನೋಡಿ ಇಲ್ಲಿ ನಾನು ಸುಟ್ಟು ಇಟ್ಕೊಂಡಿದ್ನಲ್ಲ ಟೊಮೊಟೊ ಮತ್ತು ಬದನೆಕಾಯಿದು ಸಿಪ್ಪೆ ಎಲ್ಲ ತೆಕ್ಕೊಂಡು ನೀಟಾಗಿ ಅದನ್ನು ಹಾಕ್ತಿದ್ದೀನಿ. ನೋಡಿ, ಚೆನ್ನಾಗಿ ಬೆಂದಿದೆ ಬದನೆಕಾಯಿಯು ಕೂಡ. ಅವಾಗೆಲ್ಲ ಕೆಂಡದಲ್ಲಿ ಸುಡೋರು ನಮ್ಮಮ್ಮ, ನಮ್ಮ ಅಜ್ಜಿ ಎಲ್ಲ, ಅವಾಗ ಇನ್ನೂ ಚೆನ್ನಾಗಿರ್ತಿತ್ತು. ಆದರೂ ತಕ್ಕ ಮಟ್ಟಕ್ಕೆ ಬೆಂದಿದೆ ಅಂತ ಅನ್ನಿಸ್ತಿದೆ ನನಗೂ. ನಾನು ಮಾಡಿ ತುಂಬ ಒಂದು 7-8 ವರ್ಷಗಳೇ ಆಗೋಗಿತ್ತು. ಇವತ್ತೇನೋ ದಿಢೀರಂತ ನೆನೆಸ್ಕೊಂಡು ಮಾಡ್ತಾಯಿದ್ದೀನಿ. ಅದಕ್ಕೆ ಒಂದು ವಿಡಿಯೋ ಮಾಡ್ಕೊಂಡು ಹಾಕೋಣ ಇರಪ್ಪ, ಚೆನ್ನಾಗಿರುತ್ತೆ ಅಂಥೇಳಿ ವಿಡಿಯೋ ಕೂಡ ಮಾಡಿಕೊಂಡೆ. ಅವತ್ತಿಂದ ಯಾವುದೇ ವಿಡಿಯೋನ ಅಪ್ಲೋಡ್ ಮಾಡೋಕ್ಕಾಗಿರಲಿಲ್ಲ. ನೋಡಿ, ನೀಟಾಗಿ ಈ ಥರ ಎಲ್ಲ ತೆಕ್ಕೊಂಡು ಮತ್ತು ಅದೇ ಬೌಲ್ಗೆ ಇದನ್ನು ಕೂಡ ಹಾಕ್ಕೊಂಡು ಚೆನ್ನಾಗಿ ಸ್ಮ್ಯಾಶ್ ಮಾಡ್ತಿದ್ದೀನಿ. ಚೆನ್ನಾಗಿ ಬೆಂದಿದೆ. ಅರ್ಧ ಬರ್ಧ ಬೆಂದಿದ್ರೂ ಒಂಥರ ಚೆನ್ನಾಗೇ ಇರುತ್ತೆ. ಬದನೆಕಾಯಿ ಮಾತ್ರ ಸ್ವಲ್ಪ ಚೆನ್ನಾಗಿ ಬೆಂದಿರಬೇಕು, ಸಖತ್ತಾಗೇ ಇರುತ್ತೆ. ನೀವು ಕೂಡ ಮನೇಲಿ ಮಾಡಿ ನೋಡಿ. ನಿಮಗೂ ಇದನ್ನು ನೋಡ್ತಿದ್ರೆ ನಿಮ್ಮ ಅಮ್ಮಂದರು ಮತ್ತು ಅತ್ತೆದಿರು, ಅಜ್ಜಿದಿರು ಅವರೆಲ್ಲ ನೆನಪಾಗ್ತಿರ್ತಾರೆ ಇದನ್ನು ನೋಡಿದ್ರೆ. ಯಾಕಂದರೆ ಈಗಿನ ಕಾಲದಲ್ಲಿ ಯಾರೂ ಕೂಡ ಇದನ್ನೆಲ್ಲ ಮಾಡಲ್ಲ. ನಾನೆಲ್ಲೋ ನೆನಪಿಸ್ಕೊಂಡು ಇಷ್ಟು ವರ್ಷಗಳ ಮೇಲೆ ಇದನ್ನು ಮಾಡಿದ್ದೀನಿ. ಒಳ್ಳೆ ಬಾಯಿಗೆ ಟೇಸ್ಟ್ ಕೊಡ್ತು ಅಂತಲೇ ಅನ್ಬೋದು. ಜೊತೆಗೆ ಒಂದೇ ಒಂದು ಈರುಳ್ಳಿಯನ್ನು ಹೆಚ್ಚಿಟ್ಕೊಂಡಿದ್ದೆ, ಅದನ್ನು ಅದಕ್ಕೆ ಹಾಕ್ಕೊಂಡು ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ. ವೆರಿ ಸಿಂಪಲ್ಲು, ಟೇಸ್ಟ್ ಮಾತ್ರ ಅಷ್ಟೇ ಸಖತ್ತಾಗಿರುತ್ತೆ. ಮುದ್ದೆ ಜೊತೆ ನೀವು ಕೂಡ ತಿನ್ನಿ, ಒಳ್ಳೆ ಬ್ಯಾಟಿಂಗ್ ಮಾಡಿ, ಟೇಸ್ಟ್ ಚೆನ್ನಾಗಿರುತ್ತೆ. ನಾನು ತಿಂದೆ, ಸಖತ್ತಾಗಿತ್ತು, ಖಾರ ಖಾರವಾಗಿತ್ತು. ನೀವು ಕೂಡ ಮಾಡಿ ನನ್ನ ಒಂದು ವಿಡಿಯೋ ಹೇಗಿದೆ ಅಂತ ತಿಳಿಸಿ ಕಮೆಂಟ್ ಸೆಕ್ಷನಲ್ಲಿ. ಮತ್ತು ಏನಪ್ಪ ಅಂತಂದರೆ ಎಲ್ಲರೂ ಕೂಡ ನನ್ನ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ. ಸಬ್ಸ್ಕ್ರೈಬ್ ಮಾಡಿರೋರು ಒಂದು ಸಣ್ಣ ಲೈಕನ್ನು ಕೊಡಿ. ಮತ್ತು thank you for watching. ಎಲ್ಲರೂ ಕೂಡ ವಿಡಿಯೋನ ನೋಡಿ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನೋಡಿ, ಮುದ್ದೆ ಮಾಡ್ಕೊಂಡು ಮುದ್ದೆ ಜೊತೆ ನಾನು ಬ್ಯಾಟಿಂಗ್ ಮಾಡ್ತಿದ್ದೀನಿ. ನೀವು ಕೂಡ ಮಾಡಿ, ಸಖತ್ತಾಗಿರುತ್ತೆ. ನೀವು ಮಾಡಿಬಿಟ್ಟು ಹೇಗಿದೆ ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. Thank you all. Thank you for watching. Bye.